ಸ್ವಿಮ್ಮಿಂಗ್ ಪೂಲ್ ಒಳಗೆ ಹೋದ್ಮೇಲೆ ಗೊತ್ತಾಯಿತು ಸ್ವಿಮ್ಮಿಂಗಿಗೆ ಕರ್ಕೊಂಬಂದಿದ್ದಾರೆ ಅಂತ. ಆದರೆ ನನಗೆ ಹೊಡ್ಸೋಕೆ ಕರ್ಕೊಂಬಂದಿದ್ದಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ಸ್ವಿಮ್ಮಿಂಗ್ ಪೂಲ್ ಕರ್ಕೊಂಡೋಗಿ ನನ್ನನ್ನು ತಳ್ಳಿಬಿಟ್ರು. ಎಷ್ಟು ಅಡಿನಲ್ಲಿ ಅಂದರೆ ಎಂಟು ಅಡಿನಲ್ಲಿ ತಳ್ಳಿಬಿಟ್ರು. ಭಯ, ಸಂಕಟ, ಯಾರೂ ಇಲ್ಲ, ಮುಳುಗೋಗ್ತಾ ಇದ್ದೀನಿ, ಸತ್ತೋಗ್ತಾ ಇದ್ದೀನಿ, ಇದೆಲ್ಲ ಅನಿಸ್ಬಿಟ್ಟಿತ್ತು. ಇದೆಲ್ಲ ಅನಿಸಿದ್ದು ನನಗೆ ಒಂದು ನಿಮಿಷ ಮಾತ್ರ. ಏನು ಹೆಚ್ಚಂದರೆ ಏನು, ಕೆಳಗೆ ಬೀಳ್ತಾನೆ, ಎಂಟಡಿ ಆಳಕ್ಕೆ ಹೋಗ್ತಾನೆ, ಒಂದಷ್ಟು ನೀರು ಕುಡಿತಾನೆ, ಹೊರಗೆ ಬರ್ತಾನೆ. ನನ್ನ ಎಂಟನೇ ವರ್ಷ ನಮ್ಮ ತಂದೆ ನನ್ನ ಸ್ವಿಮ್ಮಿಂಗ್ ಕರ್ಕೊಂಡೋದ್ರು. ಹೇಳಲಿಲ್ಲ ಸ್ವಿಮ್ಮಿಂಗ್ ಅಂತ, ಸುಮ್ಮನೆ ಕರ್ಕೊಂಡೋದ್ರು. ಸ್ವಿಮ್ಮಿಂಗ್ ಪೂಲ್ ಒಳಗೆ ಹೋದ್ಮೇಲೆ ಗೊತ್ತಾಯಿತು ಸ್ವಿಮ್ಮಿಂಗಿಗೆ ಕರ್ಕೊಂಬಂದಿದ್ದಾರೆ ಅಂತ. ಆದರೆ ನನಗೆ ಹೊಡ್ಸೋಕೆ ಕರ್ಕೊಂಬಂದಿದ್ದಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ಆಯಿತು ಬಾ ನೀನು ಇಳಿತೀಯಂತೆ ಅಂತ ಮೂರಡಿನಲ್ಲಿ ಇಳಿಸ್ತೀನಿ ಅಂತ ಹೇಳಿಬಿಟ್ಟು ಹಂಗೆ ಕರ್ಕೊಂಬಂದರು. ನಮ್ಮ ತಂದೆನೂ ರೆಡಿಯಾಗಿದ್ದರು, ಸ್ವಿಮ್ಮಿಂಗ್ ಡ್ರೆಸ್ ಹಾಕ್ಕೊಂಡು ರೆಡಿ ಇದ್ದರು. ಸ್ವಿಮ್ಮಿಂಗ್ ಪೂಲಿಗೆ ಕರ್ಕೊಂಡೋಗಿ ನನ್ನನ್ನು ತಳ್ಳಿಬಿಟ್ರು. ಎಷ್ಟು ಅಡಿನಲ್ಲಿ ಅಂದರೆ ಎಂಟು ಅಡಿನಲ್ಲಿ ತಳ್ಳಿಬಿಟ್ರು.
ಎಷ್ಟು ವಯಸ್ಸು ಅವಾಗ?
ನಂಗೆ ಎಂಟು ವರ್ಷ. ಎಂಟಡಿನೋ ಹತ್ತಡಿನೋ ನನ್ನ ಹೈಟ್ಗಿಂತ ಎರಡು ಮೂರು ಅಡಿ ಜಾಸ್ತಿ ಇತ್ತು. ಕಿರ್ಚ್ದೆ, ಅತ್ತೆ, ಓ ಬಡ್ದಾಡಿದೆ. ಎಲ್ಲ ಬಡ್ದಾಡಿದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಗೊತ್ತಾಯಿತು ನಾನು ಹೊಡಿಬೋದು, ಬದುಕ್ಬೋದು ಅಂತ. ನನಗೆ ಬದುಕಿನ ಒಂದು ಮೋಸ್ಟ್ ಸಂಕಟದ ಕ್ಷಣ ಅಂತಂದರೆ ನನ್ನ ಫಸ್ಟ್ ಡೇ ಆಫ್ ಸ್ವಿಮ್ಮಿಂಗ್. ಭಯ, ಸಂಕಟ, ಯಾರೂ ಇಲ್ಲ, ಮುಳುಗೋಗ್ತಾ ಇದ್ದೀನಿ, ಸತ್ತೋಗ್ತಾ ಇದ್ದೀನಿ, ಇದೆಲ್ಲ ಅನಿಸ್ಬಿಟ್ಟಿತ್ತು. ಇದೆಲ್ಲ ಅನಿಸಿದ್ದು ನನಗೆ ಒಂದು ನಿಮಿಷ ಮಾತ್ರ. ಅದಾದಮೇಲೆ ಬಡ್ದು ಬಡ್ದು ಕೆಳಕ್ಕೆ ಹೊರಟೋಗಿದ್ದೆ. ಬಡ್ದು ಬಡ್ದು ಮೇಲಕ್ಕೆ ಬಂದೆ. ಆ ಮೇಲಕ್ಕೆ ಬಂದಾಗ ಅರ್ಥ ಆಯಿತು ನಂಗೆ ಮೇಲಕ್ಕೆ ಬರೋಕ್ಕೆ ಬರುತ್ತೆ ಅಂತ. ನಮ್ಮ ತಂದೆ ಒಂದು ಇನ್ಸ್ಪಿರೇಷನ್. ಅವರು ಅವತ್ತು ನನ್ನನ್ನು ತಳ್ಳದೇ ಇದ್ದಿದ್ದರೆ ಬಹುಶಃ ನನಗೆ ರಿಸ್ಕ್ ತಗೊಳ್ಳುವ ಎಬಿಲಿಟಿನೇ ಬರ್ತಾ ಇರಲಿಲ್ಲ. ಅಲ್ಲಿ ನಮ್ಮ ತಂದೆ ರಿಸ್ಕ್ ತೊಗೊಂಡ್ರು, ಅವ್ರಿಗೆ ಗೊತ್ತಿತ್ತು ಎಲ್ಲ ಕ್ಯಾಲ್ಕ್ಯುಲೇಟೆಡ್ ರಿಸ್ಕು. ಏನು ಹೆಚ್ಚಂದರೆ ಏನು, ಕೆಳಗೆ ಬೀಳ್ತಾನೆ, ಎಂಟಡಿ ಆಳಕ್ಕೆ ಹೋಗ್ತಾನೆ, ಒಂದಷ್ಟು ನೀರು ಕುಡಿತಾನೆ, ಹೊರಗೆ ಬರ್ತಾನೆ. ಇಲ್ಲದೇ ಇದ್ದರೆ ಬಚಾವ್ ಮಾಡೋಕ್ಕೆ ನಾನಿದ್ದೀನಿ ಅಂತ. ನಮ್ಮ ತಂದೆಗೆ ಸ್ವಿಮ್ಮಿಂಗ್ ಚೆನ್ನಾಗಿ ಬರೋದು. ಸೊ ಹಾಗಾಗಿ ಒಂದು ಬ್ಯಾಕಪ್ಪಲ್ಲಿ ಅವ್ರು ಕೆಳಗೆ ಇಳಿಲಿಲ್ಲ, ನನ್ನ ಜೊತೆ ಸ್ವಿಮ್ಮಿಂಗ್ ಬರಲಿಲ್ಲ, ಹೊರಗಡೆ ನಿಂತ್ಕೊಂಡು ನೋಡೋರು. ಸೊ ನಮ್ಮ ತಂದೆ ನನ್ನ ನಿಜವಾದ ಗುರು, ನನ್ನ ನಿಜವಾದ ಇನ್ಸ್ಪೈರರು ನಮ್ಮಪ್ಪ. ಮೆಸೇಜ್ ಏನು ಕೊಡ್ತಾ ಇದ್ದೀನಿ ಇದರಲ್ಲಿ? ಒಂದು ರಿಸ್ಕ್ ತೊಗೊಳ್ಬೇಕು, ಇಲ್ಲ ಯಾರಾದರೂ ತಳ್ಳಬೇಕು. ಒಂದು ಸಣ್ಣ ಸಂದರ್ಭ ಇದರಲ್ಲಿ, ಎಲ್ಲರೂ ಇದೇ ರೀತಿ ಎಲ್ಲ ಒಂದು ನದಿ ಹತ್ರ ನಿಂತಿದ್ರಂತೆ. ಒಬ್ಬ ಹುಡುಗ ಬಿದ್ದೋಗ್ತಾನೆ. ಬಿದ್ದೋದ ತಕ್ಷಣ ಅವರು ಎಲ್ಲರೂ ಕಿರ್ಚ್ತಾರೆ, ಚಿಕ್ಕ ಹುಡುಗ ಬಿದ್ದೋಗಿದ್ದಾನೆ, ಅವ್ನು ಬಚಾವ್ ಮಾಡೋದು ಹೇಗೆ ಅಂತ. ಅವನ ಹಿಂದೆ ಇನ್ನೊಬ್ಬ ಬಿದ್ದೋಗ್ತಾನೆ, ಅವನು ಜಂಪ್ ಮಾಡ್ತಾನೆ. ಜಂಪ್ ಮಾಡಿಬಿಟ್ಟು ಹೆಂಗೋ ಬಚಾವ್ ಮಾಡ್ಕೊಂಡು ಕರ್ಕೊಂಬರ್ತಾನೆ. ಎಲ್ಲರೂ ಅವನ್ನ ಹೀರೋ ನೋಡ್ದಂಗೆ ನೋಡ್ತಾರೆ. ಹೀರೋ ನೋಡ್ದಂಗೆ ನೋಡ್ಬಿಟ್ಟು ಚಪ್ಪಾಳೆ ಹೊಡೆದು, ಎಂಥ ಅದ್ಭುತ ಫೀಟ್ ಮಾಡಿದೆ ನೀನು, ಅಂದರೆ ನೀನು ಒಬ್ಬ ಹೀರೋನೇ ಇರಬೇಕು ಅಂತ ಹೇಳಿ ಅವನ್ನ ಹೊಗಳ್ತಾರೆ. ಅಷ್ಟರಲ್ಲಿಗೆ ಅವನು ಹೊರಗೆ ಬಂದು ಕೇಳ್ತಾನೆ, ನಾನೆಲ್ಲ ಬಿದ್ದಿದ್ದು ಯಾರೋ ತಳ್ಳಿದ್ರು, ತಳ್ದವ್ರು ಯಾರು ಅಂತ ಹೇಳಿ ಅಂತ.
ಅಂದರೆ ಯಾರಾದರೂ ಒಬ್ಬರು ತಳ್ಳೋರು ಇರಬೇಕು, ಪುಷ್ ಮಾಡೋರು ಇರಬೇಕು, ಬ್ಯಾಕಪ್ ಇರಬೇಕು, ರಿಸ್ಕ್ ತಗೊಳ್ಳೋದಕ್ಕೆ ತಗೊಳ್ಳೋದಕ್ಕೆ ಬದುಕಿನ ಪಾಠಗಳನ್ನು ಹೇಳ್ಕೊಡೋದಕ್ಕೆ ಹೀಗೆ ಯಾರಾದರೂ ಒಬ್ಬರು ಇರಬೇಕು. ಪ್ರಿಫರಬಲಿ ಪ್ರತಿ ಮನೆಯಲ್ಲಿ ತಂದೆನೋ ತಾಯಿನೋ ಅಜ್ಜನೋ ಅಜ್ಜಿನೋ ಇವರೇ ಹೇಳೋದಿದೆಲ್ಲ, ಇವರೇ ಮಾಡಿ ತೋರಿಸೋದು. ಹಾಗಾಗಿ ಒಂದು ಅವ್ರು ಯಾರಾದರೂ ಇದ್ದರೆ ಅವರ ವಿಸ್ಡಮನ್ನು ನಾವು ತಗೊಳ್ಳೋ ಅಂಥದ್ದು it's very good. ಯಾರೂ ಇಲ್ಲದೆ ಇದ್ದರೆ ಈ ಥರದ ಸಣ್ಣ ಸಣ್ಣ ರಿಸ್ಕ್ಗಳನ್ನು ನಾವೇ ತಗೊಳ್ಳೋದು is very very good. ನನ್ನ ಬದುಕಿನ ದೊಡ್ಡ ಶಕ್ತಿ ಅಂತಂದರೆ ನಾನು ರಿಸ್ಕ್ ತಗೊಳ್ಳೋದು. ಇದಕ್ಕೆ ಕಾರಣ ಯಾರು ಅಂದರೆ ನಮ್ಮಪ್ಪ, ನಮ್ಮ ತಾತ. ನನ್ನ ಇನ್ಸ್ಪಿರೇಷನ್ ಅವರು. ಹಾಗಾಗಿ ಯಾರ್ಯಾರು ರಿಸ್ಕ್ ತಗೋತಾರೆ ಅವರೆಲ್ಲರೂ ಮೇಲೆ ಬಂದಿರ್ತಾರೆ. ಕೆಲವು ಸಲ ರಿಸ್ಕ್ಗಳು ಅನ್ಕ್ಯಾಲ್ಕ್ಯುಲೇಟೆಡ್ ರಿಸ್ಕ್ ಆಗಿರುತ್ತೆ, ಕೆಲವು ಸಲ ಕ್ಯಾಲ್ಕ್ಯುಲೇಟೆಡ್ ರಿಸ್ಕ್ ಆಗಿರುತ್ತೆ. ಈ ಸಂದರ್ಭಗಳು ನಿಮ್ಮ ರಿಸ್ಕ್ಗಳನ್ನು ಮಾಡಿಫೈ ಮಾಡ್ತಾ ಬರುತ್ತೆ. ಹೈಯರ್ ರಿಸ್ಕ್ ತೊಗೊಳಕ್ಕೆ ಶುರು ಮಾಡ್ತೀವಿ. ಎಷ್ಟು ಹೈಯರ್ ರಿಸ್ಕ್ ತೊಗೋತೀವಿ ಅಷ್ಟು ಹೈಯರ್ ಪ್ರಾಫಿಟ್ ನೋಡ್ತೀವಿ. ಎಕನಾಮಿಕ್ಸಲ್ಲಿ ಇದೊಂದು higher the risk higher the profit ಅಂತ. ಕೆಲವು ಸಲ ಡ್ಯಾಮೇಜು ಆಗ್ಬೋದು, ಆದರೆ ಎಲ್ಲವೂ ಶಾರ್ಟ್ ಟರ್ಮ್ ಡ್ಯಾಮೇಜಸ್ಸು. ಲಾಂಗ್ ಟರ್ಮಲ್ಲಿ ಪ್ರತಿ ರಿಸ್ಕು ಪಾಠವನ್ನು ಕಲಿಸುತ್ತೆ. ಪ್ರತಿ ರಿಸ್ಕ್ ತಗೊಳ್ಳೋದು ಶಕ್ತಿಯನ್ನು ಕೊಡುತ್ತೆ, ಮನಸ್ಸನ್ನು ತುಂಬ ಸ್ಟ್ರಾಂಗ್ ಮಾಡುತ್ತೆ. ಹಾಗಾಗಿ ರಿಸ್ಕ್ ತಗೊಳ್ಳಿ, ಸಣ್ಣ ಸಣ್ಣ ರಿಸ್ಕ್ಗಳಿಂದ ಶುರು ಮಾಡಿ ದೊಡ್ಡ ದೊಡ್ಡ ರಿಸ್ಕ್ಗಳವರೆಗೂ ಮನಸ್ಸು ಅಭ್ಯಾಸ ಆಗುತ್ತೆ. A powerful message of risk taking.